ಹಲೋ ವೀಕ್ಷಕರೇ, ಕಾಂಗ್ರೆಸ್ ಪಾರ್ಟಿ ಸೈದ್ಧಾಂತಿಕವಾಗಿ ವಿಫಲವಾಗ್ತಾ ಬರ್ತಾ ಇದೆ. ರಾಹುಲ್ ಗಾಂಧಿಯವರು ದೇಶಾದ್ಯಂತ ಕಾಂಗ್ರೆಸ್ ವಿಚಾರಧಾರೆಗಳನ್ನು ಮುಂದಿಟ್ಟು ಎಷ್ಟೇ ಹೋರಾಟಕ್ಕಿಳಿಯಲಿ, ಕೆಲವೊಮ್ಮೆ ಕಾಂಗ್ರೆಸ್ಸಿಗರಿಗೆ ಅದೇನು ದೊಡ್ಡ ವಿಚಾರವೇ ಆಗುವುದಿಲ್ಲ. ತಮ್ಮ ಸಿದ್ಧಾಂತದ ಬಗ್ಗೆ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಎಷ್ಟೇ ಹೇಳಿಕೊಳ್ಳಲಿ ಮತ್ತು ಬಿಜೆಪಿಯ ಹಿಂದುತ್ವವನ್ನು ಕಾಂಗ್ರೆಸ್ ವಿರೋಧಿಸಲಿ, ಆದ್ರೆ ಕಾಂಗ್ರೆಸ್ನಲ್ಲೇ ಕೆಲವರು ಹೋಗಿ ಬಿಜೆಪಿಯ ಜೊತೆ ಕುಳಿತುಕೊಳ್ತಾರೆ.
अंबरनाथ में बीजेपी वाले कांग्रेस के साथ अलायंस कर रहे हैं।
ಇದುವೇ ಕಾಂಗ್ರೆಸ್ ಅನ್ಸಕ್ಸಸ್ ಆಗುತ್ತಾ ಬಂದಿರುವುದಕ್ಕೆ ಕಾರಣವಾಗಿದೆ. ವೀಕ್ಷಕರೇ, ಇತ್ತೀಚೆಗೆ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ಅಂಬರ್ನಾಥ್ ನಗರ ಪಾಲಿಕೆಯಲ್ಲಿ ನಡೆದ ಬೆಳವಣಿಗೆಗಳನ್ನು ನೋಡಿ. ಅಲ್ಲಿ ಕಾಂಗ್ರೆಸ್ನಿಂದ ಗೆದ್ದು ಬಂದ ಹನ್ನೆರಡು ಮಂದಿ ಕೌನ್ಸಿಲರ್ಗಳು ಬಿಜೆಪಿಯೊಂದಿಗೆ ಸಖ್ಯ ಬೆಳೆಸಿ ನಗರ ಪಾಲಿಕೆಯಲ್ಲಿ ಅಧಿಕಾರ ಹಿಡಿಯಲು ಹೊರಟಿದ್ರು. ಅದು ಕೂಡ ಹೇಗೆ? ಪಕ್ಷದ ನೇತೃತ್ವದ ಗಮನಕ್ಕೂ ತಂದಿರಲಿಲ್ಲ. ಸ್ವಂತ ಕಾರ್ಯ ಜಿಂದಾಬಾದ್ ಅನ್ನುವ ರೀತಿಯಲ್ಲಿ ಪಾರ್ಟಿಯೋ ಮಣ್ಣಾಗಟ್ಟಿಯೋ. ಈಗ ಈ ಹಿತದ್ರೋಹಿಗಳನ್ನು ಕಾಂಗ್ರೆಸ್ ಪಕ್ಷದಿಂದ ಅಮಾನತುಗೊಳಿಸಿದೆ. ಅಮಾನತುಗೊಂಡ ಆ ಎಲ್ಲ ಹನ್ನೆರಡು ಮಂದಿ ಪಾಲಿಕೆ ಸದಸ್ಯರು ಬಿಜೆಪಿಗೆ ಹೋಗಿ ಸೇರಿದ್ದಾರೆ. ಹಾಗೆ ಹೇಳುವುದಾದ್ರೆ ಅಕೋಲದಲ್ಲಿ ಕೂಡ ಬಿಜೆಪಿ ಎಐಎಂಐಎಂ ನ ಬೆಂಬಲವನ್ನು ಪಡೆದಿತ್ತು ಎಂಬುದು ಕೂಡ ಒಂದು ವಿಶೇಷ. ಈಗ ಅಂಬರ್ನಾಥ್ ನಗರಸಭೆಗೆ ಡಿಸೆಂಬರ್ ಇಪ್ಪತ್ತಕ್ಕೆ ಚುನಾವಣೆ ನಡೆಯುತ್ತೆ. ಇಲ್ಲಿ ಕಾಂಗ್ರೆಸ್ನ ಹನ್ನೆರಡು ಸದಸ್ಯರು ಆರಿಸಿ ಬರ್ತಾರೆ. ಬಿಜೆಪಿ ಹದಿನಾಲ್ಕು ಸೀಟುಗಳನ್ನು ಗೆಲ್ಲುತ್ತದೆ. ಆದರೆ ಇಲ್ಲಿ ಬಹುದೊಡ್ಡ ಪಕ್ಷವಾಗಿ ಗೆದ್ದು ಬಂದದ್ದು ಏಕನಾಥ ಶಿಂದೆ ಅವರ ಶಿವಸೇನೆ. ಅದಕ್ಕೆ ಇಪ್ಪತ್ತೇಳು ಸೀಟುಗಳು ಸಿಕ್ಕಿವೆ. ಅಧಿಕಾರಕ್ಕೆ ಬರಲು ಒಂದು ನಾಲ್ಕು ಸೀಟುಗಳ ಕೊರತೆ ಇತ್ತು. ಅಷ್ಟರಲ್ಲಿ ಬಿಜೆಪಿ ತಾನೇ ಅಧಿಕಾರ ನಡೆಸಬೇಕು, ಇದಕ್ಕಾಗಿ ಕಾಂಗ್ರೆಸ್ನ ಹನ್ನೆರಡು ಮಂದಿಯೊಂದಿಗೆ ಸಂಪರ್ಕ ಸಾಧಿಸಿದ್ದಾರೆ. ಅವರು ಬೆಂಬಲ ಕೊಟ್ಟಿದ್ದಾರೆ. ಇದು ಗೊತ್ತಾದ ನಂತರ ಕಾಂಗ್ರೆಸ್ ಅವರನ್ನ ಅಮಾನತುಗೊಳಿಸಿದೆ. ಅವರು ಹೋಗಿ ಬಿಜೆಪಿಗೆ ಸೇರಿದ್ದಾರೆ. ಕಾಂಗ್ರೆಸ್ನಲ್ಲಿ ಇದೆಲ್ಲ ಹೇಗೆ ಸಾಧ್ಯವಾಗುತ್ತೆ? ಅಂಬರ್ನಾಥ್ನಲ್ಲಿ ಕಾಂಗ್ರೆಸ್ನಿಂದ ಗೆದ್ದವರು ತಮ್ಮ ನಾಯಕರಿಗೆ ಕೂಡ ತಿಳಿಸದೆ ಬಿಜೆಪಿ ಜೊತೆ ಬಿಜೆಪಿಗೆ ಬೆಂಬಲವನ್ನು ನೀಡಿದ್ದಾರೆ. ಮಾತ್ರವಲ್ಲ, ಅನಂತರ ಅವರನ್ನು ಕಾಂಗ್ರೆಸ್ ನಾಯಕರು ಚರ್ಚೆಗೆ ಕರೆದಾಗ ಹೋಗಿಲ್ಲ. ಕೊನೆಗೆ ರಾಜ್ಯ ಅಧ್ಯಕ್ಷರ ಆದೇಶ ಪ್ರಕಾರ ಮಹಾರಾಷ್ಟ್ರದ ಕಾಂಗ್ರೆಸ್ ಉಪಾಧ್ಯಕ್ಷ ಗಣೇಶ್ ಪಟೇಲ್ ಅಂಬರ್ನಾಥ್ ಬ್ಲಾಕ್ ಅಧ್ಯಕ್ಷ ಪ್ರದೀಪ್ ಪಟೇಲ್ರಿಗೆ ಅಮಾನತುಗೊಳಿಸಿದ ಆದೇಶವನ್ನು ಕಳುಹಿಸಿದ್ದಾರೆ. ಅವರು ಅಮಾನತಿಗೆ ಹೆದರಿದ್ರ ಇಲ್ಲ, ಬಿಜೆಪಿ ಹೋಗಿ ಸೇರಿದ್ದಾರೆ. ಒಂದು ವೇಳೆ ಬಿಜೆಪಿಯವರೇ ಬಂದು ಕಾಂಗ್ರೆಸ್ನೊಳಗೆ ಕೂತುಕೊಂಡಿದ್ದಾರಾ ಎಂಬ ಸಂದೇಹ ಕೂಡ ಮೂಡುವಂತೆ ಈ ಬೆಳವಣಿಗೆಗಳು ಇವೆ. ಅಂತೂ ಇವರಿಗೆ ಓಟು ಕೊಟ್ಟಂತ ಮತದಾರರು ಬೆಪ್ಪರಂತದ್ದು ನಿಜ. ಈಗ ವಿಷಯಕ್ಕೆ ಬನ್ನಿ. ಕಾಂಗ್ರೆಸ್ನ ಘೋಷಿತ ಸಿದ್ಧಾಂತಕ್ಕೆ ವಿರುದ್ಧವಾಗಿ ಸ್ಥಳೀಯ ಮಟ್ಟದಲ್ಲಿ ಸಖ್ಯಗಳು, ಈ ರೀತಿಯ ಸಖ್ಯಗಳು ಹೆಚ್ಚಾಗ್ತಾ ಇವೆ ಅನ್ನುವಂತ ವಾರ್ತೆಗಳು, ವರದಿಗಳು ಇವೆ. ಇದು ಕಾಂಗ್ರೆಸ್ನೊಳಗೆ ಇತ್ತಿತ್ತಲಾಗಿ ಹೆಚ್ಚುತ್ತಿರುವ ಸಂಘರ್ಷದ ವಾತಾವರಣವನ್ನು ಎತ್ತಿ ತೋರಿಸುತ್ತಿದೆ ಎಂದು ಕೆಲವರು ಹೇಳುತ್ತಿರುವುದು ನಿಜವೇ ಆಗ್ತಾ ಇದೆ. ಇವರಿಗೆಲ್ಲ ಸಿದ್ಧಾಂತ ಮರಗಟ್ಟಿ ಹೋಗಲಿ, ಅಧಿಕಾರ ಇದ್ರೆ ಮಾತ್ರ ಏನಾದ್ರೂ ಲಾಭ. ಅಂಬರ್ನಾಥ್ನ ನಗರ ಪಾಲಿಕೆ ಸದಸ್ಯರು ಹೀಗೆ ತಿಳ್ಕೊಂಡವರು. ವಜಾಗೊಂಡ ಕೂಡಲೇ ಬಿಜೆಪಿಗೆ ಜಾಯಿನ್ ಆಗಿದ್ದಾರೆ. ಪಾರ್ಟಿ ಕಾರ್ಯಕರ್ತರಲ್ಲಿ ಸೈದ್ಧಾಂತಿಕ ನೆಲೆಗಟ್ಟಿಲ್ಲದ ಫಜೀತಿ ಇದು. ಒಂದು ಪಕ್ಷ ಸಿದ್ಧಾಂತ ಇದ್ದೂ ಇಲ್ಲದಾಗುತ್ತದೆ. ಹಾಗಾಗುವುದಕ್ಕೆ ಕಾಂಗ್ರೆಸ್ನಂತಹ ಪಾರ್ಟಿಗಳಲ್ಲಿ ಮಾತ್ರ ಎಂದು ಜನ ಮಾತಾಡಿಕೊಳ್ಳುತ್ತಿದ್ದಾರೆ. ಆದ್ದರಿಂದ ಜನರಲ್ಲಿ ಉದ್ಭವಿಸುವ ಪ್ರಶ್ನೆ, ಕಾಂಗ್ರೆಸ್ನಲ್ಲಿ ಕೆಲವು ನಾಯಕರು ಮತ್ತು ಕಾರ್ಯಕರ್ತರು ಬರೇ ಅಧಿಕಾರ ವ್ಯಾಮೋಹಿಗಳು ಹಾಗಂತ ನಿಮ್ಗೂ ಅನಿಸಿದ್ರು ನಿಮ್ಮ ಭಾವನೆ ಕೂಡ ತಪ್ಪಲ್ಲ ವೀಕ್ಷಕರೇ. ಹಣ ಅಧಿಕಾರ ಮಾತ್ರ ಇವರ ಸಿದ್ಧಾಂತ ಎಂದು ಜನರು ಆಡುತ್ತಿರುವ ಮಾತುಗಳು ಕೂಡ ನಿಜವೇ ಆಗಿದೆ. ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಕಾಂಗ್ರೆಸ್ಸಿನ ವಿಫಲತೆಗೆ ಇವೇ ಕಾರಣಗಳು ಆಗಿವೆ. ಶಿಸ್ತಿಲ್ಲ, ಸಿದ್ಧಾಂತ ಇಲ್ಲ, ಅಧಿಕಾರ ಬೇಕು, ಹಣ ಆಗಬೇಕು, ಇಷ್ಟೇ ಇವ್ರದ್ದು. ಹೆಚ್ಚಕ್ಕೆ ನಮ್ಮ ಕರ್ನಾಟಕದಲ್ಲಿ ಈಗ ಕಾಂಗ್ರೆಸ್ನೊಳಗೆ ನಡೆಯುತ್ತಿರುವ ಕಟಿಪಿಟಿಯನ್ನೇ ನೋಡಿ. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತದಾರರು ಬಿಜೆಪಿಯ ದುರಾಡಳಿತದಿಂದ ಬೇಸತ್ತು ಕಾಂಗ್ರೆಸ್ ಅನ್ನು ಗೆಲ್ಲಿಸಿದ್ರು. ಕಾಂಗ್ರೆಸ್ ಪಾರ್ಟಿ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ನೀಡಿತು. ಈಗ ಎರಡೂವರೆ ವರ್ಷಗಳ ನಂತರ ಇಲ್ಲಿನ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ನಿಮ್ಗೂ ಗೊತ್ತು. ಕೆಲವರು ತಮ್ಮ ಜಾತಿ ಹೆಚ್ಚುಗಾರಿಕೆಗಳನ್ನು ಹೇಳಿಕೊಂಡು ತಮ್ಮ ಹಿಂಬಾಲಕರ ಅಥವಾ ಬೆಂಬಲಿಗರ ಬಲಾಬಲಗಳನ್ನು ಹೇಳಿಕೊಳ್ಳುತ್ತಾ ಮುಖ್ಯಮಂತ್ರಿ ಸ್ಥಾನವನ್ನು ಕೇಳ್ತಾ ಇದೆ. ಕೆಲವರು ಇಷ್ಟರಲ್ಲೇ ಸಿದ್ದರಾಮಯ್ಯ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾಯಿಸಲಾಗುತ್ತಿದೆ ಎಂದು ಬಹಿರಂಗವಾಗಿ ಹೇಳಿಕೊಂಡು ತಿರುಗಾಡ್ತಾ ಇರ್ತಾರೆ. ಕಾಂಗ್ರೆಸ್ಸಿಗರೇ ಇವಕ್ಕೆಲ್ಲ ಶಿಸ್ತು ಅಂತಾರ, ತತ್ವಬದ್ಧತೆ ಅಂತಾರ. ಒಂದು ವೇಳೆ ಪಕ್ಷದ ಆಂತರಿಕ ವಿಷಯವಾಗಿ ಚರ್ಚೆಗೊಂಡು ಇವೆಲ್ಲ ಉಳಿದಿರುತ್ತಿದ್ರೆ ಓಕೆ, ಹಾಗಲ್ಲ, ಬಹಿರಂಗವಾಗಿ ಎಲ್ಲ ಹೇಳ್ಬಿಡ್ತಿದ್ದಾರೆ. D K she versus Siddaramaiah ಇವರ ನಡುವೆ ಮುಖ್ಯಮಂತ್ರಿ ಗಾದಿ ಚಟಪಟಿ ಇದೆ. ಬಹಿರಂಗವಾಗಿ ಸಾರ್ವಜನಿಕವಾಗಿ ಕಾಂಗ್ರೆಸ್ ನಾಯಕರೇ ಹೇಳ್ತಾ ತಿರುಗ್ತಾ ಇದ್ದಾರೆ. ಒಬ್ರು ಒಂದು ವಿಭಾಗ ಡಿ ಕೆ she ಅವರು ಮುಂದಿನ ಅರ್ಧ ಅವಧಿಗೆ ಮುಖ್ಯಮಂತ್ರಿ ಆಗುತ್ತಾರೆ, ಇನ್ನೊಂದು ವಿಭಾಗದವರು ಸಿದ್ದರಾಮಯ್ಯ ಅವರೇ ಅವಧಿ ಪೂರ್ಣಗೊಳಿಸುತ್ತಾರೆ, ಹೀಗೆ ಹೇಳ್ತಾ ತಿರುಗ್ತಾ ಇದ್ದಾರೆ. ಇದೊಂದು ಶಿಸ್ತ. ಇವರ ಈ ಜಟಪಟಿಗಳ ಇವರ ಈ ಜಟಪಟಿ ಬಲ ಬಲಗಳ ಪ್ರದರ್ಶನಗಳೆಲ್ಲ ಸಾರ್ವಜನಿಕವಾಗಿಯೇ ನಡೆಯುತ್ತಿದೆ. ಇವರಿಗೆ ಶಿಸ್ತು ಇದೆ, ಇವರಲ್ಲಿ ತತ್ವ ಸಿದ್ಧಾಂತ ಇದೆ ಎಂಬುದನ್ನು ಇವರ ವರ್ತನೆಗಳು ತಿರಸ್ಕರಿಸ್ತಾ ಇವೆ. ಜನರು, ಮತದಾರರು ಕಾಂಗ್ರೆಸ್ ಅನ್ನು ಗೆಲ್ಲಿಸಿದ್ದಾರೆ, ಅಧಿಕಾರ ಕೊಟ್ಟಿದ್ದಾರೆ. ಅದರಂತೆ ಕಾಂಗ್ರೆಸ್ ಪಾರ್ಟಿ ಒಬ್ಬರನ್ನು ಮುಖ್ಯಮಂತ್ರಿ ಮಾಡಿದೆ. ಜನರಿಗೆ ಇಷ್ಟೇ ಸಾಕು, ಉತ್ತಮ ಆಡಳಿತ ಸಿಕ್ಕಿದ್ರೆ ಅಷ್ಟೇ ಸಾಕು. ಅದನ್ನು ಆ ಕಾಂಗ್ರೆಸ್ಸಿಗರೇ ಸಾರ್ವಜನಿಕಗೊಳಿಸ್ತಾ ಇದ್ದಾರೆ. ಆದ್ದರಿಂದ ಮಹಾರಾಷ್ಟ್ರದ ಅಂಬರ್ನಾಥ್ನ ನಗರ ಪಾಲಿಕೆಯಲ್ಲಿ ಗೆದ್ದ ಹನ್ನೆರಡು ಮಂದಿ ಕಾಂಗ್ರೆಸ್ನ ಪಾಲಿಕೆ ಸದಸ್ಯರು ತಮ್ಮ ಉನ್ನತ ನಾಯಕರಿಗೂ ತಿಳಿಸದೆ ಬಿಜೆಪಿಯೊಂದಿಗೆ ಕೈ ಜೋಡಿಸಲು ಸಾಧ್ಯವಾಯಿತು. ಬದ್ಧತೆ ಇಲ್ಲ. ಈ ಕಾರಣದಿಂದಲೇ ಕಾಂಗ್ರೆಸ್ನಲ್ಲಿ ನೇತೃತ್ವಕ್ಕೆ ಹೈಕಮಾಂಡಿಗೆ ಗೊತ್ತಿಲ್ಲದೆ ತಳಮಟ್ಟದಲ್ಲಿ ಏನೇನೂ ಕಸರತ್ತು ಮಾಡಬಹುದು ಎಂಬ ಕತೆಗೆ ಅಂಬರ್ನಾಥ್ ನಗರ ಪಾಲಿಕೆಯಲ್ಲಿ ನಡೆದ ಬೆಳವಣಿಗೆಯಿಂದ ಸಾಬೀತಾಗುತ್ತದೆ. ಇದು ಸ್ಥಳೀಯ ಚುನಾವಣೆ ಆದ್ರೂ ಕೂಡ ಆ ಹನ್ನೆರಡು ಮಂದಿ ಕಾಂಗ್ರೆಸ್ ಪಕ್ಷದ ಚಿಹ್ನೆ ಅಡಿಯಲ್ಲೇ ಗೆದ್ದು ಬಂದವರು. ಇವರು ಬಿಜೆಪಿಯೊಂದಿಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡದ್ದು ಕಾಂಗ್ರೆಸ್ ನೇತೃತ್ವಕ್ಕೆ ಮಾಧ್ಯಮಗಳನ್ನು ನೋಡಿ ಗೊತ್ತಾಗಿದೆ. ಕಾಂಗ್ರೆಸ್ ನಾಯಕರು ಚರ್ಚೆಗೆ ಕರೆದರೂ ಕೂಡ ಇವರು ಬರಲು ನಿರಾಕರಿಸಿದ್ದಾರೆ. ಅಂತಿಮವಾಗಿ ಅವರನ್ನು ಕಾಂಗ್ರೆಸ್ ಪಾರ್ಟಿ ಅಮಾನತುಗೊಳಿಸಿದೆ. ಹೀಗೆ ದೋಖ ಮಾಡುವುದು ಕೇವಲ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮಾತ್ರ ಅಲ್ಲ. ಕರ್ನಾಟಕದಲ್ಲಿ ಆಪರೇಷನ್ ಕಮಲಕ್ಕೆ ತುತ್ತಾದವರು ಯಾರು? ಇದೇ ಕಾಂಗ್ರೆಸ್ಸಿಗರು. ಮಧ್ಯಪ್ರದೇಶದಲ್ಲಿ, ಗೋವಾದಲ್ಲಿ ಈ ಹಿಂದೆಲ್ಲ ನಡೆದ ಆಪರೇಷನ್ ಕಮಲಕ್ಕೆ ತುತ್ತಾದದ್ದು ಈ ಕಾಂಗ್ರೆಸ್ಸಿಗರೇ. ಅಂದ್ರೆ ಇವರಿಗೆ ಬದ್ಧತೆ ಇದೆಯಾ? ಇವರಲ್ಲಿ ಶಿಸ್ತು ಇದೆಯಾ? ಇವರಿಗೆ ಸೈದ್ಧಾಂತಿಕ ನೆಲೆಗಟ್ಟಿದೆಯಾ? ಜನರು ಕೇಳುವಂತ ಪ್ರಶ್ನೆ ನಿಜವಾಗಿಯೂ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಅರ್ಥ ಮಾಡಿಕೊಳ್ಬೇಕಾಗಿದೆ. ಒಂದು ಪಾರ್ಟಿಯಾಗಿ ಬಿಜೆಪಿ ಸೈದ್ಧಾಂತಿಕವಾಗಿ ಗಟ್ಟಿಯಾಗಿದೆ. ಹಿಂದುತ್ವದಡಿಯಲ್ಲಿ ಮುಸ್ಲಿಮರನ್ನು ಬಡಿದು ಅದು ಅಧಿಕಾರಕ್ಕೆ ಬಂದಿದೆ. ಕಾಂಗ್ರೆಸ್ನಲ್ಲಿ ತನ್ನ ವಿಶಾಲ, ಸಮೃದ್ಧ, ಜಾತ್ಯತೀತ, ಧರ್ಮ ನಿರಪೇಕ್ಷ ತತ್ವ ಇದ್ರೂ ಅದು ಅದರ ಬಹಳಷ್ಟು ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಇನ್ನೂ ಅರ್ಥ ಆಗಿಲ್ಲ ಅಥವಾ ಗೊತ್ತಿಲ್ಲದಂತೆ ವರ್ತಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಈ ಹಿನ್ನಡೆಗೆ, ಪ್ರಚಲಿತವಾದ ಈ ಹಿನ್ನಡೆಗಳಿಗೆ ಎಲ್ಲೆಲ್ಲೋ ಕಾರಣಗಳನ್ನು ಹುಡುಕುವುದಲ್ಲ, ಬದಲಾಗಿ ಒಳಗಿಂದ ಈ ರೀತಿ ಕೊರೆಯುವುದನ್ನು ತಡೆಯಲು ಪ್ರಯತ್ನಿಸಬೇಕು. ತಮ್ಮ ಪಕ್ಷಕ್ಕೆ, ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ನಿಷ್ಠಾವಂತಿಕೆ, ಬದ್ಧತೆಗಳ ಪಾಠ ಕಲಿಸುವುದು ಅತ್ಯಗತ್ಯವಾಗಿದೆ. ಕಳೆದ ಹದಿನಾಲ್ಕು ವರ್ಷದ ಇತ್ತೀಚೆಗಿನ ಹಿಸ್ಟ್ರಿ ಕಾಂಗ್ರೆಸ್ ತೆಗೆದು ನೋಡ್ಲಿ. ಕಾಂಗ್ರೆಸ್ನಲ್ಲಿ ಹಣ, ಅಧಿಕಾರಕ್ಕೆ ಮಾರಲ್ಪಡುವವರು ಅಥವಾ ನಿಷ್ಠೆ ಬದಲಿಸುವವರು, ಪಕ್ಷಾಂತರ ಮಾಡುವವರೇ ತುಂಬಿಕೊಂಡಂತೆ ಕಂಡು ಬರ್ತಾ ಇದೆ. ವೀಕ್ಷಕರೇ, ನೀವು ಹೇಳ್ಬೋದು, ಸೈದ್ಧಾಂತಿಕವಾಗಿ ಭದ್ರ ಅಲ್ಲದ ಒಂದು ಪಾರ್ಟಿ ಅಧಿಕಾರಕ್ಕೆ ಬರುವುದು ಕಷ್ಟ, ಅಷ್ಟೇಕೆ ಒಂದು ಪಾರ್ಟಿಯಾಗಿ ಉಳಿಯುವುದೇ ಕಷ್ಟ. ಮುಖ್ಯವಾಗಿ ಆಪರೇಷನ್ ಕಮಲದ ಮೂಲಕ ಖರೀದಿಸಲ್ಪಡುತ್ತಿರುವವರು ಯಾರು? ಕಾಂಗ್ರೆಸ್ಸಿಗರು. ಕಾಂಗ್ರೆಸ್ ಸಕ್ಸಸ್ ಆಗ್ಬೇಕಾದ್ರೆ ಅದರ ಕಾರ್ಯಕರ್ತರು, ನಾಯಕರಲ್ಲಿ ಸೈದ್ಧಾಂತಿಕ ಬದ್ಧತೆ ಈ ಕುರಿತು ನವಜಾಗೃತಿ ಆಗಬೇಕು. ಕಾಂಗ್ರೆಸ್ಸಿಗರು ನಿಷ್ಠಾಂತರಿಸುವುದು ಮತ್ತು ಪಕ್ಷಾಂತರಿಸುವುದು ಕಾಂಗ್ರೆಸ್ ಪಾರ್ಟಿಗೆ ಮಾತ್ರ ಅಲ್ಲ, ಅವರನ್ನು ಓಟು ಕೊಟ್ಟು ಗೆಲ್ಲಿಸಿದಾರಲ್ಲ ಮತದಾರರು, ಅದು ಅವರಿಗೂ ಮಾಡುವ ದೋಖ ಆಗಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ನಾನು ಅರಫ ಮಂಚಿ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಚರ್ಚೆಯೊಂದಿಗೆ ಇನ್ನೊಮ್ಮೆ ಭೇಟಿಯಾಗುತ್ತೇನೆ. ಜೈ ಹಿಂದ್.